ಆತ್ಮೀಯರೇ, ಈ ದಿನ ನಾವು ಮಾನ್ಯ ಜಿಲ್ಲಾಧಿಕಾರಿಯವರ ಮುಖೇನ ದೈವ ಕೋಲಕ್ಕೆ ಅಪಮಾನ ಮತ್ತು ಅವಮಾನ ಎಲ್ಲ ರೀತಿಯಲ್ಲಿ ಆಗುತ್ತಿರುವ ಉದ್ದೇಶದಿಂದ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ತುಳುನಾಡು ಸಂರಕ್ಷಣಾ ವೇದಿಕೆಯ ಮುಖಾಂತರ ಮನವಿಯನ್ನು ಸಲ್ಲಿಸಿದ್ದೇವೆ. ವಿಷಯ ಇದು ಅತ್ಯಂತ ನೋವಿನ ಸಂಗತಿ ಇದು ನಮಗೆ. ಈ ತುಳುನಾಡಲ್ಲಿ ಹುಟ್ಟಿ ತುಳುನಾಡಿನ ಒಂದು ದೈವಗಳಿಗೆ ಅಪಮಾನ ಆಗ್ತಾ ಇದೆ ಅಂದರೆ ಇದು ನಾವು ಸುಮ್ಮನೆ ಕೂರುವಂಥ ಕೆಲಸ ಅಲ್ಲ.
ಯಾವ ರೀತಿ ಅಪಮಾನ ಆಗ್ತದೆ?
ಈಗ ನಾಟಕದಲ್ಲಿ ಅವರು ಮಾಡ್ತಾ ಇದ್ದಾರೆ, ಧಾರಾವಾಹಿ ಶುರುವಾಯಿತು, ಆಮೇಲೆ ನಮ್ಮ ಕಾಂತಾರ ಸಿನಿಮಾ ಅದರಲ್ಲಿ ದೈವಕ್ಕೆ ಇದಾಯಿತು, ಪ್ರತಿಭಾ ಕಾರಂಜಿಯಲ್ಲಿ ಆಯಿತು, ಎಲ್ಲ ರೀತಿಯಲ್ಲಿ ದೈವವನ್ನು ಒಂದು ಅಪಮಾನ ಮಾಡುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಮೂಲ ಪರಂಪರೆಯಿಂದ ನಾವು ಮಾಡಿಕೊಂಡು ಬಂದಂಥ ಒಂದು ಒಂದು ದೈವದ ಚಾಕರಿ ಅದು ಮಾಡುವವರೇ ಮಾಡಬೇಕು, ದೈವದ ಒಂದು ಚಾಕರಿಯನ್ನು ಮಾಡುವವರೇ ಮಾಡಬೇಕು. ಈಗ ಎಲ್ಲರೂ ಕೂಡ ಮುಖಕ್ಕೆ ಬಣ್ಣ ಹಾಕಿ ದೈವದ ಗಗ್ಗರ ಅದಕ್ಕೆ ಬೇಕಂತ ಎಲ್ಲ ಸಾಮಗ್ರಿಯನ್ನು ಅವರು ಮಾಡಿಕೊಂಡು ಎಲ್ಲ ಮಾಡ್ತಾ ಇದ್ದಾರೆ. ಇದೇ ಕಾಂತಾರದಲ್ಲಿ ನಾನು ನಿನ್ನೆ ಸಹ ಒಂದು ತುಣುಕನ್ನು ನೋಡಿದ್ದೇನೆ, ವಿಡಿಯೋ ತುಣುಕನ್ನು. ಕೊನೆಗೆ ಇದೇ ವೃಷಭ ಶೆಟ್ಟಿಗೆ ಒಂದು ಆವೇಶ ಬರುವಂಥ ಒಂದು ದೃಶ್ಯ ಇದೆ ಅದರಲ್ಲಿ. ನಾನು ಹೇಳ್ತೇನೆ ಈ ವೃಷಭ ಶೆಟ್ಟಿಗೆ, ನೀವು ನಮ್ಮ ಹಿರಿಯರು ದೈವದ ಕೊಡಿಯಲ್ಲಿ ಮಾಡುವಂಥ ಒಂದು ದೈವದನ್ನು ಈ ವರ್ಷ ಅದೇ ಅದೇ ರೀತಿಯಲ್ಲಿ ಮಾಡಬೇಕು. ಇವರೊಂದು ಪೊಟ್ಟು ಪಾತ್ರಿ ಚಲನಚಿತ್ರದಲ್ಲಿ ಮಾಡಿ ಪೊಟ್ಟು ಪಾತ್ರಿ ಮಾಡಿದ್ದಷ್ಟೇ, ನಿಜವಾಗ್ಲೂ ಅವರು ದೈವದ ಇದು ಮಾಡುವಂಥದ್ದಿದ್ದರೆ ಅದನ್ನು ದೈವದ ಕೊಡಿಯಲ್ಲಿ ಮಾಡಲಿ. ಅವರು ಹೇಳ್ತಾರೆ ಒಂದು ದೊಡ್ಡ ಇದ್ರಾಗೆ ನಾನು ಇನ್ನು ಮುಂದೆ ಹುಟ್ಟಿದ್ರೆ ಒಂದು ನಲಿಕೆ ಜಾತಿಯಲ್ಲಿ ಹುಟ್ಟುತ್ತೇನಂತ. ಇವರಿಗೆ ಯಾವ ನೈತಿಕತೆ ಇದೆ ಇವರಿಗೆ? ನಮ್ಮ ದೈವವನ್ನು ಕೊಂಡೋಗಿ ಎಲ್ಲೆಲ್ಲಿ ಬೀದಿ ಬದಿ ಮಾಡಿ ಈ ಇಡೀ ರಾಜ್ಯಾದ್ಯಂತ ಇವರು ಮಾಡಿದಾರಲ್ಲ. ಇದೇ ಶಿವದೂತ ಗುಳಿಗ ಏನಾಯ್ತು ಈಗ ದೈವಗಳಿಗೆ? ಅದು ನಂಬಿಕೆ ಅಂತ ಇರುವಂಥ ಒಂದು ಸ್ಥಳ. ಆ ನಂಬಿಕೆಯನ್ನೆಲ್ಲ ಬೀದಿ ಬದಿ ಇದೆಲ್ಲ ಮಾಡಿದ್ರಲ್ಲ ಇವರು.
ಈಗ ಕಾಂತಾರದಲ್ಲಿ ಇನ್ನೊಂದು ಪಾರ್ಟ್ ಅಲ್ಲಿ ಅದು ಇದೆ ದೈವಾರಾಧನೆ.
ಇನ್ನು ಕಾಂತಾರ ಅಲ್ಲ, ಯಾವ ಕಾಂತಾರ ಬಂದರೂ ಅದಕ್ಕೆ ನಾವು ತಡೆ ಒಡ್ಡುವುದೇ. ಈಗ ನಾವು ರಣರಂಗಕ್ಕೆ ಇಳಿದಾಗಿದೆ, ಇನ್ನು ಆಗುವಂಥದ್ದಾಗಲಿ
ಅಲ್ಲ, ಈಗ ಚಿತ್ರೀಕರಣ ಎಲ್ಲ ಆರಂಭ ಆಗುತ್ತೆ.
ಆಗುವಂಥದ್ದಾಗಲಿ, ಅದನ್ನು ಮತ್ತೆ ನೋಡುವ ನಾವು. ನಾನು ಹೇಳುವುದು, ನಮ್ಮ ಪೂರ್ವಿಕರು ಆರಾಧನೆ ಮಾಡಿಕೊಂಡು ಬಂದಂಥ ಒಂದು ವೃತ್ತಿ, ಅದನ್ನು ಉಳಿಸಿಕೊಂಡಿದ್ದಾರೆ. ನಾನು ಇವರು ದುಡ್ಡು ಮಾಡುವಂತಿದ್ದರೆ ಈ ದೇಶದಲ್ಲಿ ಎಷ್ಟೋ ಸಮಸ್ಯೆಗಳಿದೆ, ಬಡತನದಲ್ಲಿ ಇದೆ, ಬೇಡ. ಈಗ ಅಣ್ಣವರು ಸಿನಿಮಾ ಮಾಡಿದರು, ವಿಷ್ಣುವರ್ಧನ್ ಸಾಹೇಬರು ಸಿನಿಮಾ ಮಾಡಿದರು, ಅವರೊಂದು ಸಮಾಜಕ್ಕೆ ಒಂದು ಅನ್ಯಾಯ ಆಗುವ ರೀತಿಯಲ್ಲಿ ಯಾವ ಚಲನಚಿತ್ರವನ್ನು ಮಾಡಲಿಲ್ಲ. ಎಷ್ಟೋ ಸಿನಿಮಾಗಳಾಯಿತು.
ಇವರು ಒಂದು ಸಮುದಾಯ, ಒಂದು ಜಾತಿಗೆ ಅವಮಾನ ಆಗುವ ರೀತಿಯಲ್ಲಿ ಇವರು ಚಲನಚಿತ್ರ ಮಾಡ್ತಾರಲ್ಲ, ಅದು ದೊಡ್ಡ ಒಂದು ಇದು. ಅದಕ್ಕೆ ಇದನ್ನು ಖಂಡಿಸ್ತಾ ನಾವು ಈಗ ಎಲ್ಲರೂ ನಾವು ಸೇರಿದ್ದೇವೆ. ಖಂಡಿತ ಇದಕ್ಕೆ ಇನ್ನು ಮುಂದೆ ಆಗುವಂಥದ್ದನ್ನು ನಾವು ಮಾಡಿಯೇ ಮಾಡ್ತೇವೆ. ಈಗ ಮಾನ್ಯ ಜಿಲ್ಲಾಧಿಕಾರಿಗೂ ನಾವು ಮನವಿ ಸಲ್ಲಿಸ್ತೇವೆ. ಈ ಹಿಂದೆ ಹಿಂದಿನ ಜಿಲ್ಲಾಧಿಕಾರಿಗೂ ಮನವಿ ಮಾಡಿ ಅವರು ನಮಗೆ ಒಂದು ಸುತ್ತೋಲೆಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಇದನ್ನು ಸಹ ಅವರು ಇವತ್ತು ಸಹ ನಾವು ಮನವಿ ಮಾಡಿದ್ದೇವೆ. ಇನ್ನು ಮುಂದೆ ಇದನ್ನು ನಿಲ್ಲಿಸದೇ ಇದ್ದರೆ ನಮ್ಮದು ಇಡೀ ರಾಜ್ಯಾದ್ಯಂತ ದಲಿತ ಸಂಘಟನೆ ಇದೆ, ಮಾವಲ್ಲಿ ಶಂಕರ್ರವರ ನೇತೃತ್ವ ಇರುವಂಥ ದಲಿತ ಸಂಘಟನೆ ಇದೆ. ಅವರ ಮುತುವರ್ಜಿಯಲ್ಲಿ ನಾವೆಲ್ಲರೂ ಸೇರಿಕೊಂಡು ಇದಕ್ಕೆ ಒಂದು ಅಂತ್ಯ ಆಡುವ ಕೆಲಸವನ್ನು ಮಾಡಿಯೇ ಮಾಡ್ತೇವೆ.
Tulunada Daivaradhane ಸಂರಕ್ಷಣೆ ವೇದಿಕೆ Mangaluru. ಸತತವಾಗಿ ನಾವು ಮೊನ್ನೆಯಿಂದ ಕಮಿಷನರ್ ಆಫೀಸಿಗೆ ಒಂದು ದಾಖಲಾತಿಯನ್ನು, ಕೇಸ್ ದಾಖಲಾತಿಯನ್ನು ಕೊಟ್ಟಿದ್ದೇವೆ. ಆನಂತರ ಪಾಂಡೇಶ್ವರ ಠಾಣೆಗೆ ಪೊಲೀಸರಿಗೆ ವಿಷಯವನ್ನು ತಿಳಿಸಿದ್ದೇವೆ. ಸತತವಾಗಿ 4-5 ದಿನದಿಂದ ಪ್ರಯತ್ನವನ್ನು ಮಾಡ್ತಿದ್ದೆ. ಯಾವುದೇ ಒಂದು ಕೇಸನ್ನು ಅವರು ಮುಂದಿನ ಕ್ರಮವನ್ನು ತಗೊಳ್ಳಿಲ್ಲ, ಕಮಿಷನರ್ ಆಫೀಸ್ ಆಗಲಿ ಅಥವಾ ಪಾಂಡೇಶ್ವರ ಠಾಣೆ. ಇವತ್ತಿನ ದಿನ ನಾವು DC office ಹತ್ರ ಬಂದು ಮನವಿ ಕೊಟ್ಟಿದ್ದೇವೆ. DC office ಅವರು ಹೇಳಿದರು ನೋಡೋಣಂತ, ಮಾಡ್ತೇನಂತ ಹೇಳಿಲ್ಲ, ನೋಡೋಣ ಅಂತ ಹೇಳಿದ್ದಾರೆ. ಮೊನ್ನೆ ನಾವು ಚಾನಲ್ ಮುಖಾಂತರ ಹೇಳಿದ್ದೇವೆ, ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ನಮ್ಮದು ಇದೆ ಅಂತ. ಇವತ್ತು ಕನ್ನಡ ಮೀಡಿಯಂ ಕಾವೇರಿ ಕನ್ನಡ ಮೀಡಿಯಂ ಅಂತ ಸೀರಿಯಲ್ ಬರ್ತಾ ಇದೆ. ಅದು ಇವತ್ತು ಬಂದರೆ ಇದಕ್ಕೆ ಮೂಲ ಕಾರಣ ಕಮಿಷನರ್ ಆಫೀಸ್ ಅವರು, DC ಅವರಾಗ್ತಾರೆ. ಯಾಕಂದರೆ ನಾವು ಅಷ್ಟೊಂದು ಮನವಿ ಕೊಟ್ಟಾಗ ಅದಕ್ಕೆ ಸ್ಪಂದಿಸಲಿಲ್ಲದ್ರೆ ಮುಂದಿನ ಹೋರಾಟ ನಮ್ಮ ಇದೇ ಇದೆ ಅಂತ ನಾವು ಮುಂದೊಂದು ಸಲ ಹೇಳಿಕೆಯನ್ನು ಕೊಟ್ಟಿದ್ದೇವೆ. ಹಾಗಾಗಿ ಈ ಒಂದು ಸೀರಿಯಲ್ ಬಂದರೆ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಅಂತ ನಮಗೇನೆ ಗೊತ್ತಿಲ್ಲ. ಅಂಥ ಒಂದು ಹೋರಾಟವನ್ನು ನಾವು ಖಂಡಿತವಾಗಿ ಮಾಡೇ ಮಾಡ್ತೇವೆ. ಬೀದಿಗಿಳಿದು ನಾವು ಹೋರಾಟ ಮಾಡ್ತೇವೆ, DC ಕಚೇರಿ ಮುಂದೆ ಹೋರಾಟ ಮಾಡ್ತೇವೆ, ಕಮಿಷನರ್ ಆಫೀಸ್ ಎದುರುಗಡೆ ನಾವು ಹೋರಾಟವನ್ನು ಮಾಡ್ತೇವೆ ಖಂಡಿತವಾಗ್ಲೂ.
ಖಾಲಿ ಸೀರಿಯಲ್ನ ಬಗ್ಗೆ ಮಾತ್ರ ಅಥವಾ ಬೇರೆ ಏನಾದರೂ?
ಬೇರೆ ಕೂಡ ಇದೆ, ಇವಾಗ ಶಿವದೂತ ಗುಳಿಗೆ ಇದೆ. ಎಂಥ ಕರ್ಮದು ನಾಟಕ? ಅದೊಂದು ನಾಟಕವ? ಅವರಿಗೆ ಹಣ ಮಾಡುವಂಥ ದಂಧೆ ಆಗಿರ್ಬೋದು, ಅದು ನಮಗೆ ನಾಟಕ ಅಲ್ಲ, ಅದು ನಮಗೆ ದೈವ ನಿಂದನೆ. ಕಾಂತಾರ ಸಿನಿಮಾದಲ್ಲಿ ಆ ರಿಷಬ್ ಶೆಟ್ಟಿಗೆ ಯಾರು ಮೈ ಮೇಲೆ ಬರೋದು? ನಮ್ಮ ದೈವಾರಾಧನೆಯಲ್ಲಿ ನುಡಿ ಕೊಡದೆ ಯಾರು ಮೈ ಮೇಲೆ ಬರುವಂಥದ್ದಿಲ್ಲ. ಇವರಿಗೆ ನುಡಿ ಕೊಡದೆ ಹೇಗೆ ಮೈ ಮೇಲೆ ಬರೋದು? ಯಾವುದು ಭೂತ ಅದು? ನಮ್ಮ ನುಡಿಕೊಡದೆ ಬರುವಂಥದ್ದು ಬೆರ್ಮರಕ್ಕಸ ಮಾತ್ರ ಮೈ ಮೇಲೆ ಬರೋದು. ಇವರಿಗೆ ಬೆರ್ಮರಕ್ಕಸ ಬಂದದ ಪಂಜುರ್ಲಿ ಹೆಸರಲ್ಲಿ. ಇಂಥ ಒಂದು ಸಿನಿಮಾಗಳನ್ನು ಮಾಡಿದರೆ ಬೇರೆ ಹೊರರಾಜ್ಯಗಳಲ್ಲಿ ಅಪಹಾಸ್ಯ ಮಾಡುವುದು ಇದ್ದೇ ಇದೆ. ನಾಳೆ ದಿನಗಳಲ್ಲಿ ಬೇರೆ ಒಂದು ಸಮುದಾಯದವರು ಮಾಡ್ತಾರೆ.
ಈ ಹಿಂದೆ ಕಾಂತಾರ ಬಂದ ಸಂದರ್ಭದಲ್ಲೇ ನೀವು ನೋಡಿರ್ಬೇಕು, ಸಾಕಷ್ಟು ಸಿನಿಮಾ ರನ್ ಆಗಿತ್ತು.
ಸಾಕಷ್ಟು ಅದರ
ಆದ್ರೆ ಆವತ್ತು ಯಾಕೆ ಮಾತಾಡಿಲ್ಲ ನೀವು?
ನೋಡಿ, ಆವತ್ತು ಕೂಡ ನಾವು ಧ್ವನಿಯನ್ನು ಎತ್ತಿದ್ದೇವೆ, ಮಾತಾಡಿದ್ದೇವೆ. ಅದರ ಹಿಂದೆ ಯಾರ್ಯಾರಿಗೆ ದೊಡ್ಡ ದೊಡ್ಡ ಆಫೀಸ್ ಅವರಿಗೆ ಹಣ ಕೊಡ್ಬೋದು. ಈಗ ಎಲ್ಲ ದಂಧೆ ಅದರಲ್ಲಿ ಹೋಗುದಲ್ವ, ಹಣ ಕೊಟ್ಟರೆ ಯಾರು ಸುಮ್ಮನೆ ಇರ್ತಾರೆ?
ಈಗ ಮುಂದೆ ಇನ್ನೊಂದು ಭಾಗ ಆಗ್ತಾ ಇದೆ, ಅದರಲ್ಲೂ ದೈವ ನಿಂದನೆ ಆಗ್ತದ?
ಅದು ಬಂದರೆ ಮುಂದಿನ ಹೋರಾಟ ನಮ್ಮ ನಿನ್ನೆಯಿಂದ ಹೇಳ್ತಿದ್ದೇವೆ, ಉಗ್ರ ಹೋರಾಟ ಅಂದರೆ ಅದು ಯಾವ ರೀತಿ ಅಂತ ಇರ್ಬೋದು ಅಂತ ಅವರು ಎನಿಸಬೇಕು.